ಅಯ್ಯೋ ಆ ತಂದೆ ಮಹಾನುಭಾವ, ಈ ಅಹಂಕಾರಕ್ಕೆ ಬಲಿಯಾಗಿ ಬರಿದಾಗಿರುವ ಈ ನನ್ನ ತಲೆಯಲ್ಲಿ ತಮ್ಮ ಪಾದ ಸ್ಪರ್ಶದಿಂದ ಸಚ್ಚಾರಿತ್ರ್ಯವುಳ್ಳವು ಸಾನ್ನಿಧ್ಯವು ಪ್ರಕಟವಾಗಲಿ ದೇವ, ಪ್ರಕಟವಾಗಲಿ. ಅಯ್ಯೋ ಅಯ್ಯೋ ದೇವ, ಅಯ್ಯೋ.
ಸೋತು ಹೋದೆನು ಶ್ರವಣ
ದೇವಾ,
ಎನ್ನ ತಂದೆ, ಸೋತು ಹೋದೆನು ಶ್ರವಣ.
ನನ್ನನ್ನು ಉದ್ಧರಿಸು, ಉದ್ಧರಿಸು. ಅಯ್ಯೋ ಅಯ್ಯೋ ಅಯ್ಯೋ
ನೀಡು ದೀಕ್ಷೆಯ
ಹಾಗೆ ತಂದೆ ಮಹಾನುಭಾವ, ದೃಢವಾಗಿ ಹೇಳುವೆನು ಕೇಳು. ಎನ್ನನ್ನು ಶಿಷ್ಯನಾಗಿ ಸ್ವೀಕರಿಸು. ಇಲ್ಲವಾದರೆ ನಿನ್ನ ಅಡಿದಾವರಿಗೆ ಈ ಬಡದೇಹವನ್ನು ಸಮರ್ಪಿಸಿಬಿಡುವೆನು ದೇವ, ಸಮರ್ಪಿಸಿಬಿಡುವನು.
ಆಹೇ ಎನ್ನ ಪ್ರಿಯ ಶಿಷ್ಯೋತ್ತಮರೇ, ಈ ನಮ್ಮ ಬಂಧುವು ದುಷ್ಟ ಆಲೋಚನೆಗಳಿಗೆ ಒಳಗಾಗಿ ಕೆಟ್ಟ ಕರ್ಮ ಚಕ್ರಕ್ಕೆ ಸಿಲುಕಿ ಅಮಂಗಲ ಕಾರ್ಯಗಳನ್ನು ಮಾಡಿ ಅಂಗುಲಿಮಾಲನಾಗಿದ್ದನು.
ಆಹೇ ದೇವಾ,
ಇದೆಲ್ಲ ನಮಗೆ ತಿಳಿದಿರುವ ವಿಷಯವೇ. ಆದರೆ ಇಂದು ಪಶ್ಚಾತ್ತಾಪದಿ ನೊಂದು ಬೆಂದು ಅಹಿಂಸಕನಾಗಿರುವನು. ಈ ನಿಮ್ಮ ಸಹೋದರನಿಗೆ ಶುಭ್ರ ಕಷಾಯ ವಸ್ತ್ರಗಳನ್ನು ತೊಡಿಸಿ ಸತ್ಯ ಮಾರ್ಗವೆಂಬ ಸಿಹಿಯಾದ ಕೀರನ್ನು ಉಡಬಡಿಸಿ ಕರೆತರುವಂತವರಾಗಿ.
ತಮ್ಮ ಆಜ್ಞೆ ಸ್ಮರಣೆ ಗುರುಗಳೇ, ಈ ಕೂಡಲೇ ಅಹಿಂಸಕನಿಗೆ ಕಸಾಯಿ ಹುಡುಗಿ ಕರೆತರುವೆ.
ನಮಗೆ ಶುಭವಾಗಲಿ.
ಆಹೇ ಸಮ್ಯಕ್ ಸಂಬುದ್ಧ ದೇವ, ಅಂಧಕಾರವೆಂಬ ಕೆಸರಿನಲ್ಲಿ ಸಿಲುಕಿ ಮೌಢ್ಯತೆ ಮೈವೆದ್ದಂತಿರ್ಪ ಜೀವನಕ್ಕೆ ಕೈ ಹಿಡಿದು ಸನ್ಮಾರ್ಗವನ್ನು ತೋರಿದೆ. ಇಂದು ಈ ಭೂಮಂಡಲದೊಳ್ ಸರಿ ಸಮಾನರಿಲ್ಲ ತಂದೆ ಈ ಧರ್ಮಧರನ ಮುಂದೆ.
ಆಹೇ ದಶಬಲಧಾರಿ, ಇಡೀ ಪ್ರಪಂಚಕ್ಕೆ ಸತ್ಯದ ದಾರಿಯ ತೋರಿದ ತತ್ವಜ್ಞಾನಿಯು ತಾವು, ಮಹಾನ್ ಶ್ರೇಷ್ಠ ಪುರುಷರು ತಾವು. ಆಹೇ ಸಂಭಾ ಸಂಭುತುದೇವ, ತಮ್ಮಿಂದ ಪ್ರಕಾಶಿಸಲ್ಪಟ್ಟಂತಹ ಆರ್ಯ ಸತ್ಯಗಳು ಸೂರ್ಯ ಚಂದ್ರರಷ್ಟೇ ನಿತ್ಯ ಸತ್ಯ ಸತ್ಯ ಸತ್ಯ.
ಎಲೈ ನನ್ನ ಬಂಧು ಮಿತ್ರರೇ, ಇಲ್ಲಿ ಕೇಳಿ ಧರ್ಮಧರ ವಿನಯಧರನ ಸತ್ಯಗಳನ್ನ. ದುಃಖ ಆರ್ಯ ಸತ್ಯ, ದುಃಖಕ್ಕೆ ಕಾರಣ ಆರ್ಯ ಸತ್ಯ, ದುಃಖ ನಿವಾರಣೆ ಆರ್ಯ ಸತ್ಯ, ದುಃಖ ನಿವಾರಣೆಯ ಉಪಾಯಗಳು ಆರ್ಯ ಸತ್ಯ. ಪ್ರಥಮದಲ್ಲಿ ದುಃಖದ ಸತ್ಯವನ್ನು ಅರಿಯಬೇಕು, ಕಾರಣ ತೊಡೆದು ಹಾಕಿ ಸಾಕ್ಷಾತ್ಕರಿಸಬೇಕು. ಎಲ್ಲರೂ ಶ್ರೇಷ್ಠ ಅಷ್ಟಾಂಗ ಮಾರ್ಗಗಳನ್ನು ಅನುಸರಿಸಿಕೊಂಡು ದುಃಖ ಮುಕ್ತರಾಗೋಣ.
ಓ ನನ್ನ ಬಾಂಧವರೇ, ನಾವೆಲ್ಲರೂ ಸೇರಿ ಎನ್ನ ಪ್ರಭು ಗೌತಮನ ಅಷ್ಟಾಂಗ ಮಾರ್ಗಗಳೆಂಬ ದಾರಿ ದಿವಿಗೆ ಅಡಿಯಲ್ಲಿ ನಡೆಯೋಣ. ಸಮ್ಯಕ್ ದೃಷ್ಟಿ, ಸಮ್ಯಕ್ ಸಂಕಲ್ಪ, ಸಮ್ಯಕ್ ವಾಚ, ಸಮ್ಯಕ್ ಕಮ್ಮಂತು, ಸಮ್ಯಕ್ ಅಜೀವೋ, ಸಮ್ಯಕ್ ವಾಯಮೋ, ಸಮ್ಯಕ್ ಸತಿ, ಸಮ್ಯಕ್ ಸಮಾಧಿ. ನಿಮಗೆ ನೀವೇ ಶ್ರಮಿಸಬೇಕು. ಅಷ್ಟಾಂಗ ಮಾರ್ಗಗಳೆಂಬ ಅಷ್ಟಾಂಗ ಮಾರ್ಗದಲ್ಲಿ ಹೋದರೆ ನಾವು ದುಃಖ ಮುಕ್ತರಾಗುವರು.
ಹಾಗೆ ಬುದ್ಧನೇ
ಶುಭವಾಗಲಿ ನಿನಗೆ, ನಿನ್ನ ನಡೆಗೆ, ನಿನ್ನ ನುಡಿಗೆ. ಬಿಕ್ಕುವೇ ಆವೆ, ಬಿಕ್ಕುವೇ ಆವೆ, ಬಿಕ್ಕುವೇ ಆವೆ.
ಹಾಗೆಯೇ ಬಂದೆ. ಬುದ್ಧನೆಂದರೆ ತಿಳುವಳಿಕೆ, ಬುದ್ಧನೆಂದರೆ ಪ್ರಬುದ್ಧತೆ, ಬುದ್ಧನೆಂದರೆ ಶಾಂತಿ, ಬುದ್ಧನೆಂದರೆ ನೆಮ್ಮದಿ, ದು ಬುದ್ಧನೆಂದರೆ ಶಕ್ತಿ, ಬುದ್ಧನೆಂದರೆ ಪ್ರೀತಿ, ಬುದ್ಧನೆಂದರೆ ಪ್ರೀತಿ, ಬುದ್ಧನೆಂದರೆ ಪ್ರೀತಿ, ಬುದ್ಧನೆಂದರೆ ಪ್ರೀತಿ.